ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ಕಾಂಗ್ರೆಸ್ನ ಹಾಲಿ ಶಾಸಕರು, ಮಾಜಿ ಅಲ್ಲ ಹಾಲಿ ಶಾಸಕರು ಸಾಲು ಸಾಲಾಗಿ ಜೈಲು ದರ್ಶನವನ್ನ ಮಾಡ್ತಾ ಇದ್ದಾರೆ. ಒಂದು ಕಾರವಾರ ಭಾಗದ ಸತೀಶ್ ಸೈಲ್ ಗಣಿ ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅದಾದ ಬಳಿಕ ಧಾರವಾಡ ಭಾಗದ ವಿನಯ್ ಕುಲಕರ್ಣಿ ಜಿಲ್ಲಾ ಪಂಚಾಯತ್ ಸದಸ್ಯರೊಬ್ಬರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅದಾದ ನಂತರ ಈ ವಾಲ್ಮೀಕಿ ಹಗರಣದಲ್ಲಿ ಆಗ ಸಚಿವರಾಗಿದ್ದಂಥ ಬಿ ನಾಗೇಂದ್ರ, ಅದಾದ ನಂತರ ಚಿತ್ರದುರ್ಗ ಭಾಗದ ಶಾಸಕರಾಗಿರುವಂತಹ Veerendra puppy. ನೋಡಿ, ಹಾಲಿ ಶಾಸಕರೇ ಬೇರೆ ಬೇರೆ ಪ್ರಕರಣಗಳಲ್ಲಿ ಸಾಲು ಸಾಲಾಗಿ ಜೈಲು ದರ್ಶನವನ್ನ ಮಾಡಿ ಬರ್ತಾ ಇದ್ದಾರೆ. ಒಂದಷ್ಟು ಮಂದಿ ಜೈಲಲ್ಲಿದ್ದಾರೆ, ಇನ್ನೊಂದಷ್ಟು ಮಂದಿ ಜಾಮೀನು ಪಡೆದು ಹೊರಗಡೆ ಬಂದಿದ್ದಾರೆ. ನಾನಿವತ್ತು ಮಾತಾಡೋದಕ್ಕೆ ಹೊರಟಿರೋದು ಚಿತ್ರದುರ್ಗ ಭಾಗದ ಶಾಸಕರಾಗಿರುವಂತಹ Veerendra puppy ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗಿರುವಂತ ವಿಚಾರ. ಯಾಕೆ ತಿಳ್ಕೊಳ್ಬೇಕು ಅಂದ್ರೆ, ನಮ್ಮ ಜನಪ್ರತಿನಿಧಿಗಳ ನೈಜ ದರ್ಶನ ನಮಗಾಗ್ಬೇಕಾಗತ್ತೆ. ನಾವೇ ಆರಿಸಿ ಕಳುಹಿಸಿದ್ದಲ್ವಾ, ಹೀಗಾಗಿ ಅವ್ರ ಬಗ್ಗೆ ಪಾಸಿಟಿವ್ ಇರ್ಲಿ ನೆಗೆಟಿವ್ ಇರ್ಲಿ ನಾವು ತಿಳ್ಕೊಳ್ಬೇಕು. ಮುಂದಿನ ಚುನಾವಣೆ ಬಂದೇ ಬರುತ್ತೆ, ಆ ಸಂದರ್ಭದಲ್ಲಿ ನಮಗೆ ಸ್ವಲ್ಪ ಮಟ್ಟಿಗೆ ಯೋಚಿಸುವಂತ ಶಕ್ತಿ ಬರುತ್ತೆ. ಎಷ್ಟರ ಮಟ್ಟಿಗೆ ಬರುತ್ತೋ ಗೊತ್ತಿಲ್ಲ, ಯಾಕಂದ್ರೆ Veerendra puppy 4 ತಿಂಗಳು ಜೈಲಿನಲ್ಲಿದ್ದು ಹೊರಗಡೆ ಬರ್ತಾ ಇದ್ದ ಹಾಗೆ ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡಂತ ಒಂದಷ್ಟು ಜನ ಅವ್ರನ್ನ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿದ್ರು. ಆ ದೃಶ್ಯವನ್ನ ನೋಡಿ ತಕ್ಷಣ ಕನಸ್ತು ನನಗೆ, ಏನೋ ಮೆಡಲ್ ಪಡೆದು ಬಂದಿರಬೇಕು ಅಥವಾ ಏನೋ ಅದ್ಭುತ ಸಾಧನೆ ಮಾಡಿ ಬಂದಿರಬೇಕು ಅಂತ ಹೇಳಿ. ಆ ಪರಿಯಾಗಿ ಪಟಾಕಿಯನ್ನ ಸಿಡಿಸೋದೇನೋ, ಹೂವಿನ ಹಾರವನ್ನು ಹಾಕೋದೇನೋ, ಅವ್ರನ್ನ ಎತ್ತಿ ಕೆಳಗಡೆ ಹಿಂಗ ಆಡ್ಸೋದೇನೋ, ಬಹಳ ಅದ್ಭುತವಾದಂಥ ಸಂಭ್ರಮವನ್ನ ಮಾಡಿಬಿಟ್ರು ಅವರೆಲ್ಲರೂ ಕೂಡ. ಓಕೆ, ಈಗ Veerendra puppy ಪ್ರಕರಣ ಸಂಬಂಧಪಟ್ಟ ಹಾಗೆ ನಾನು ಮಾತಾಡ್ತಾ ಹೋಗ್ತೀನಿ. ಒಂದಷ್ಟು ಬೆಳವಣಿಗೆ ಆಗಿದೆ. ಇಡಿ ಅಧಿಕಾರಿಗಳು ಮತ್ತೊಮ್ಮೆ ಕಾಂಗ್ರೆಸ್ ಶಾಸಕರಿಗೆ ಬಿಗ್ ಶಾಕ್ ಅನ್ನ ನೀಡಿದ್ದಾರೆ. ಅದಕ್ಕೂ ಮುನ್ನ ಇನ್ನೊಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಅಂದ್ರೆ ಈ ಹಾಲಿ ಸರ್ಕಾರದ ಇರುವ ಸಂದರ್ಭದಲ್ಲಿ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಯಾವ ವಿಚಾರದಲ್ಲಿ ನಮ್ಮ ರಾಜ್ಯ ಸದ್ದು ಮಾಡ್ತಾ ಇದೆ ಅಂತ. ಒಂದು ಮೂಡ ಹಗರಣ ಆಯ್ತು, ಅದಾದ ಬಳಿಕ ವಾಲ್ಮೀಕಿ ಹಗರಣ ಆಯ್ತು, ಹಿಂದೆ ಸದ್ದು ಮಾಡಿ ಸ್ವಲ್ಪ ಸೈಡಿಗೆ ಹೋಗಿರುವಂತಹ ಹಗರಣಗಳು. ಇತ್ತೀಚಿನ ಹಗರಣ ಅಂದ್ರೆ ಅಬಕಾರಿ ಹಗರಣ. ಪೂರ್ವ ಅಬಕಾರಿ ಇಲಾಖೆಯ ಅಧಿಕಾರಿ CL7 licence ಕೊಡುವಂತಹ ಸಂದರ್ಭದಲ್ಲಿ ಅವರು ಮಾತಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತ ಆಡಿಯೋನ ನೀವು ಕೇಳಿಸ್ಕೊಂಡಿರ್ಬೋದು. ಅವ್ರು ಹೇಳ್ತಾ ಹೋಗ್ತಾರೆ, ನೀವು ಈ ಲೈಸೆನ್ಸ್ಗೆ ಹೆಚ್ಚು ಕಡಿಮೆ 2 ಕೋಟಿ ಲಂಚವನ್ನ ಕೊಡಬೇಕಾಗುತ್ತೆ ಅಂತ. ಅದು ಒಂದು ವಿಚಾರವ. ಮುಂದುವರೆದು ಹೊರ ಹೇಳ್ತಾರೆ, ಈ ಹಣ ಬರೀ ನಮಗ್ ಮಾತ್ರ ಅಲ್ಲ ರೀ, ಇದು ಸಚಿವರವರೆಗೂ ಹೋಗುತ್ತೆ ಅಂತ. ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನೂ ಕೂಡ ಬಿಟ್ಟು ಲಜ್ಜೆಗೆಟ್ಟಂತ ಆ ಅಧಿಕಾರಿಗಳು ಹೇಳ್ತಾ ಹೋಗ್ತಾರೆ, ಇದು ಸಚಿವರವರೆಗೂ ಹೋಗುತ್ತೆ ಅಂತ. ಹೆಚ್ಚು ಕಡಿಮೆ 1.5 ಕೋಟಿ ಸಚಿವರು ಹೋಗುತ್ತೆ ಅಂತ ಅವ್ರು ಹೇಳಿದ್ರು. ಅದಾದ ಬಳಿಕ ವಿಚಾರ ಬೇರೆ ಬೇರೆ ರೂಪವನ್ನು ಪಡೆಯಿತು. ಸದ್ಯ 6,000 ಕೋಟಿ ಅಬಕಾರಿ ಹಗರಣ ಅಂತ ಹೇಳಲಾಗ್ತಾ ಇದೆ. ಸಚಿವರಾಗಿರುವಂತಹ ತಿಮ್ಮಾಪುರ್ ರಾಜೀನಾಮೆಗೂ ಕೂಡ ಒತ್ತಾಯಿಸಲಾಗ್ತಾ ಇದೆ. ಆದ್ರೆ ಇವೆಲ್ಲವೂ ಕೂಡ ತಾರ್ಕಿಕ ಅಂತ್ಯವನ್ನ ಕಾಣುತ್ತಾ ಇಲ್ಲ. ಸ್ವಲ್ಪ ದಿನಗಳ ಕಾಲ ಸದ್ದು ಮಾಡಿ ಅದಾದ ಬಳಿಕ ಸೈಲೆಂಟ್ ಆಗುತ್ತೆ. ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಬೇಕಾದಂಥವ್ರು ಯಾರು? ವಿಪಕ್ಷದವರು. ಆದ್ರೆ ನಮ್ಮಲ್ಲಿ ಏನ್ ಹೇಳಿ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಎಲ್ಲದರಲ್ಲೂ ಕೂಡ. ನಿಮ್ದನ್ನ ನಾವು ತೆಗಿಯಲ್ಲ, ನಮ್ದನ್ನ ನೀವು ತೆಗಿಯಲ್ಲ ಅಂತ ಹೇಳಿ. ಈ ಬುಟ್ಟಿ ಒಳಗಡೆ ಹಾವಿದೆ, ಬಿಡ್ತೀನಿ ಬಿಡ್ತೀನಿ ಅಂತಿರ್ತಾರಲ್ಲ, ಹಾಗೆ ಇವರು ವಿಪಕ್ಷದಲ್ಲಿದ್ದಾಗ ಬಿಡ್ತೀನಿ ಬಿಡ್ತೀನಿ ಅಂತಾರೆ, ಅದನ್ನು ಬಿಡಲ್ಲ, ಸ್ವಲ್ಪ ಬಿಟ್ಟಂಗೆ ಮಾಡೋದು, ಸೈಲೆಂಟ್ ಆಗಿ ಬಿಡೋದು. ಆನಂತರ ಇವರು ವಿಪಕ್ಷಕ್ಕೆ ಹೋದಾಗ ಇವ್ರು ಮಾಡೋದು ಅದೇ. ಆದ್ರೆ ಇಲ್ಲಿ ಬಕ್ರ ಆಗೋದು ಯಾರು ಅಂದ್ರೆ ನಾವು. ಈಗ ಅಬಕಾರಿ ಹಗರಣ ನನ್ನ ಪ್ರಕಾರ ವಿಪಕ್ಷಕ್ಕೊಂದು ಬ್ರಹ್ಮಾಸ್ತ್ರ ಸಿಕ್ಕಂತಾಗಿತ್ತು. ಅವ್ರು ಬಳಸ್ಕೊಳ್ತಿದ್ದಾರಾ ಅಂದ್ರೆ ಅದು ಕುತ್ರವನ್ನ ಈ ವಿಡಿಯೋ ನೋಡ್ತಿರುವಂತ ನೀವೇ ಹೇಳಬೇಕಾಗತ್ತೆ. ಅಬಕಾರಿ ಹಗರಣ ಅದಾದ ಬಳಿಕ ಈಗ ಗುತ್ತಿಗೆದಾರರು ಕೂಡ ತಿರುಗಿ ಬಿದ್ದಿದ್ದಾರೆ. ಹಿಂದೆ ಬಿಜೆಪಿ ವಿರುದ್ಧ 40% ಕಮಿಷನ್ ಆರೋಪ ಕೇಳಿ ಬಂದಿತ್ತಲ್ಲ, ಆಗ ವಿಪಕ್ಷದಲ್ಲಿದ್ದಂತ ಕಾಂಗ್ರೆಸ್ ಅದನ್ನು ಚೆನ್ನಾಗಿ ಬಳಸ್ಕೊಂಡಿತ್ತು. ಈಗ ಅದೇ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ, ಹಿಂದಿನ ಸರ್ಕಾರಕ್ಕಿಂತ ಇವರು ಕಮಿಷನ್ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ, ಹಣ ಬಿಡುಗಡೆ ಆಗಬೇಕು ಅಂತಂದ್ರೆ ಕಮಿಷನ್ ಕೊಡಬೇಕು. ಹೆಚ್ಚು ಕಡಿಮೆ 37,000 ಕೋಟಿಯಷ್ಟು ಹಣವನ್ನು ಇವರು ಬಾಕಿ ಉಳಿಸ್ಕೊಂಡು ಬಿಟ್ಟಿದ್ದಾರೆ. ನಾವು ಕೇಳೋದು ಹೋಗ್ಬಿಟ್ರೆ ನಾನಾ ರೀತಿಯಾದಂತ ಇದನ್ನ ಹೇಳ್ತಾರೆ. ಟೆಂಡರ್ ವಿಚಾರದಲ್ಲೂ ಕೂಡ ಅವ್ರು ಆಡಿದ್ದೇ ಆಟ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅವ್ರದ್ದೇ ಒಂದು ಕೂಟವನ್ನ ರಚನೆ ಮಾಡ್ಕೊಂಡು ಅಲ್ಲಲ್ಲೇ ಟೆಂಡರ್ ಅನ್ನ ಕೊಡ್ತಾರೆ, ಬೇಕಾಬಿಟ್ಟಿಯಾಗಿ ಎಲ್ಲ ಜನರ ತೆರಿಗೆ ಹಣವನ್ನ ಪೋಲ್ ಮಾಡ್ತಿದ್ದಾರೆ ಅಂತ ಗುತ್ತಿಗೆದಾರರೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮತ್ತೊಂದು ಹಗರಣ ಇದೀಗ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ನೋಡಿ, ಎಂತೆಂಥ ವಿಚಾರದಲ್ಲಿ ನಮ್ಮ ರಾಜ್ಯ ಸದ್ದು ಮಾಡ್ತಾ ಇದೆ ಅಂತ. ಮತ್ತೊಂದು ವಿಚಾರ ಅಂದ್ರೆ ನಾವು ಗಮನಿಸಬೇಕಾಗಿರೋದು ಈ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ. ಪೊಲೀಸರು ಯಾವ್ಯಾವ ಹಗರಣಗಳು ಸಿಕ್ಕಾಕೊಳ್ತಿದ್ದಾರೆ ಅಂದ್ರೆ, ಒಂದು ಕಳ್ತನ ಪ್ರಕರಣ, ಇಲ್ಲ ದರೋಡೆ ಪ್ರಕರಣ, ಇಲ್ಲ ಅಂತ ಆಗ್ಬಿಟ್ರೆ ಯಾರತ್ರ ಲಂಚ ಕಿತ್ಕೊಂಡಂತ ಪ್ರಕರಣ, ಇಲ್ಲ ಇನ್ಯಾರಿಗೋ ಹೆದರ್ಸಿದ್ರು ಅನ್ನುವಂಥ ಪ್ರಕರಣ, ಯಾವುದೋ ಡ್ರಗ್ಸ್ ದಂಧೆಯಲ್ಲಿ ಭಾಗಿಯಾದಂತ ಹಗರಣ. ಹೀಗೆ ಪೊಲೀಸರ ವಿರುದ್ಧ ನಾವು ಕೇಳ್ತಿರೋದು ಬರೀ ಇಂಥದ್ದೇ ಸುದ್ದಿಯನ್ನ. ನಿನ್ನೆ ಒಂದು ವಿಚಾರವನ್ನು ನೀವು ಗಮನಿಸಿರ್ಬೇಕು. ಕೆಪಿ ಅಗ್ರಹಾರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆಗಿರುವಂತಹ ಗೋವಿಂದರಾಜ್ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ, 5 ಲಕ್ಷ ರೂಪಾಯಿ ಲಂಚ ಪಡೆಯುವಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ಕಳ್ಳರನ್ನ ಪೊಲೀಸರು ಹಿಡ್ಕೊಳ್ಳೋದು ನಾವು ಗಮನಿಸಿದ್ದೇವೆ. ಆದ್ರೆ ಪೊಲೀಸರನ್ನೇ ಒಂದು ರೀತಿಯ ಕಳ್ಳರ ರೀತಿಯಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆ ಯಾರು? ಲೋಕಾಯುಕ್ತ ಅಧಿಕಾರಿಗಳು. ಯಾವುದೋ ಚೀಟಿ ಅವ್ಯವಹಾರ ಆಗಿತ್ತಂತೆ, ಅದ್ರಲ್ಲಿ ಯಾರೋ ಒಬ್ಬ ಉದ್ಯಮಿ ಹೆಸರನ್ನ ಸೇರಿಸ್ತೀನಿ, ನಿನ್ನ ಹೆಸರನ್ನ ಕೈ ಬಿಡಬೇಕು ಅಂದ್ರೆ 5 ಲಕ್ಷ ರೂಪಾಯಿ ಲಂಚ ಕೊಡು ಅಂತ ಕೇಳಿದ್ರಂತೆ. 1 ಲಕ್ಷ ರೂಪಾಯಿ ತಗೊಂಡಿದ್ರಂತೆ. ಇನ್ನು 4 ಲಕ್ಷ ರೂಪಾಯಿಯನ್ನ ಮೈಸೂರು ರೋಡ್ ಹತ್ರ ಯಾವುದೋ ಒಂದು ಮೈದಾನದಲ್ಲಿ ತಗೊಳ್ಳೋ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಬಳಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಈ ರೀತಿಯಾಗಿ ಸಾಲು ಸಾಲು ಹಗರಣ, ಮತ್ತೊಂದು ಕಡೆಯಿಂದ ಈ ಪೊಲೀಸರ ಒಂದಷ್ಟು ವಿಚಾರಗಳನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರಬೇಕಾಗಿತ್ತು, ಆ ಕಾರಣಕ್ಕಾಗಿ ತಂದೆ. ಇದೀಗ Veerendra puppy ವಿಚಾರಕ್ಕೆ ಬರೋಣ. ಇಡಿ ಅಧಿಕಾರಿಗಳು ನಿನ್ನೆ ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅವರ ಪ್ರಮುಖ ಆರೋಪ ಏನು ಅಂದ್ರೆ, ಈ ವೀರೇಂದ್ರ ಪಪ್ಪಿಯ ವಿರುದ್ಧವಾಗಿ ಅಕ್ರಮ ಆನ್ಲೈನ್ ಬೆಟ್ಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ ಅಂತ. ಸಿಂಪಲ್ ಆಗಿ ಹೇಳೋದಾದ್ರೆ, ಈಗ ಅವರು ಗ್ರಾಹಕರು ಅಂತ ಕರೀತಾರೆ ಅಥವಾ ಜನ, ಅಮಾಯಕ ಜನರನ್ನ ಈ ಬೆಟ್ಟಿಂಗ್ ಇದರಲ್ಲಿ ಹಣವನ್ನ ಹೂಡಿಕೆ ಮಾಡುವಂತೆ ಪ್ರಚೋದನೆ ಕೊಡ್ತಾರಂತೆ ಅಥವಾ ಪ್ರೇರೇಪಿಸ್ತಾರಂತೆ. ಅವರು ಹಣವನ್ನ ಹೂಡಿಕೆ ಮಾಡ್ತಾ ಇದ್ದ ಹಾಗೆ ಆರಂಭದಲ್ಲಿ ಅವರಿಗೆ ನಿಮಗೆ ಲಾಭ ಬರ್ತಿದೆ ಅಂತ ತೋರಿಸ್ತಾರಂತೆ. ಅದರ ಲಾಭದ ಹಣವನ್ನ ಅವರಿಗೆ ವಿಡ್ರಾ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾಗಿ ಲಾಕ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅಕ್ರಮ ಬೆಟ್ಟಿಂಗ್ ಮೂಲಕ ಜನರ ದುಡ್ಡನ್ನ ಕಿತ್ಕೊಳ್ತಿದ್ದಾರೆ ಅಥವಾ ಅಮಾಯಕರನ್ನ ಬಲಿ ಕೊಡ್ತಿದ್ದಾರೆ ಅಂತ ಹೇಳಿ ನನಗೆ ಅಚ್ಚರಿ ಆಗೋದಿದೆ. ಅದು ಹೆಂಗ ಮನಸ್ಸು ಬರುತ್ತೋ ಗೊತ್ತಿಲ್ಲ. ಅದು ಎಷ್ಟು ಮಂದಿ ಈ ಬೆಟ್ಟಿಂಗ್ ಇಂದಾಗಿ ಪ್ರಾಣ ಕಳ್ಕೊಳ್ತಿದ್ದಾರೆ, ಬೀದಿಗೆ ಬೀಳ್ತಾ ಇದ್ದಾರೆ. ಅಂದ್ರೆ ಜನ ಅದರಿಂದಾಗಿ ಬದುಕನ್ನೇ ಸರ್ವನಾಶ ಮಾಡ್ಕೊಳ್ಳುವ ಹಂತಕ್ಕೆ ಬಂದಿದ್ದಾರೆ. ಅಂಥದ್ರಲ್ಲಿ ಅಕ್ರಮ ಆನ್ಲೈನ್ ಬೆಟ್ಟಿಂಗ್ ಮೂಲಕವೂ ಹಣ ಮಾಡ್ತಾರೆ ಅಂದ್ರೆ, ಅಂಥವ್ರಿಗೆ ಒಂದು ಪಕ್ಷ ಟಿಕೆಟ್ ಕೊಡುತ್ತೆ, ಅಂಥವ್ರನ್ನ ಶಾಸಕರನ್ನಾಗಿ ಮಾಡ್ತಾರೆ ಅಂದ್ರೆ ಏನ್ ಹೇಳಬೇಕು ಗೊತ್ತಿಲ್ಲ. Veerendra puppy ಅಂದ್ರೆ ನಮ್ಗೆ ನೆನಪಾಗೋದೆ ಈ ಬೆಟ್ಟಿಂಗ್ ದಂಧೆ ಅಥವಾ ಅಕ್ರಮ ಆನ್ಲೈನ್ ಬೆಟ್ಟಿಂಗ್. ಈಗ ಇಡಿ ಅಧಿಕಾರಿಗಳು ಅದನ್ನ ಹೇಳ್ತಿದ್ದಾರೆ. ಆ ರೀತಿಯಾಗಿ ಇಡಿ ಅಧಿಕಾರಿಗಳು ಸ್ಪಷ್ಟವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ನಮಗೆ ಸೂಕ್ತ ಸಾಕ್ಷ್ಯಾಧಾರ ಸಿಕ್ಕಿದೆ ಅನ್ನೋದು ಕೂಡ ಇಡಿ ಅಧಿಕಾರಿಗಳ ಆರೋಪ. ನಾನಾಗ್ಲೇ ಹೇಳಿದ್ನಲ್ಲ, ಅಮಾಯಕರನ್ನ ಹಣ ಹಾಕುವಂತೆ ಪ್ರೇರೇಪಿಸೋದು, ನಿಮಗೆ ಲಾಭ ಬಂತು ಅಂತ ತೋರಿಸೋದು, ಅದರ ಲಾಭದ ಹಣವನ್ನೇ ವಿಡ್ರಾ ಮಾಡ್ಕೊಳ್ಳೋಕೆ ಅವಕಾಶವನ್ನ ಮಾಡ್ಕೊಡೋದಿಲ್ಲ, ಅಲ್ಲಿ ಕಟ್ಟಿ ಹಾಕಿ ಆ ಹಣವನ್ನ ಇವ್ರು ಕಿತ್ಕೊಳ್ಳೋದು. ಅದಾದ ಬಳಿಕ ಅದನ್ನ ಅಕ್ರಮ ಹಣ ವರ್ಗಾವಣೆಯನ್ನ ಮಾಡಿ, ಅಂದ್ರೆ ಬೇನಾಮಿ ದುಡ್ಡು, ಹವಾಲ ದಂಧೆ ಅಂತ ಕರಿತೀವಲ್ಲ, ಅದನ್ನು ವಿದೇಶದ ಒಂದಷ್ಟು ಕಂಪನಿಗಳಿಗೆ ಕಳಿಸಿ ಬ್ಲಾಕ್ ಮನಿಯನ್ನ ಅದನ್ನು ವೈಟ್ ಆಗಿ ಪರಿವರ್ತಿಸಿ ಭಾರತಕ್ಕೆ ವಾಪಸ್ ತರಿಸಿಕೊಳ್ಳೋದು. ಇದು ವೀರೇಂದ್ರ ಪಪ್ಪಿ ವಿರುದ್ಧ ಇರುವಂತಹ ಆರೋಪ. ಮೊದಲಿಗೆ ಆ ಟೈಮ್ ಲೈನ್ ಅನ್ನು ಗಮನಿಸೋಣ, ವೀರೇಂದ್ರ ಪಪ್ಪಿ ವಿಚಾರದಲ್ಲಿ ಏನೇನು ಆಗಿತ್ತು ಅಂತ ಹೇಳಿ. ಮೊದಲಿಗೆ ಏನಾಗುತ್ತೆ ಅಂದ್ರೆ, ಆಗಸ್ಟ್ 22, 2025ರ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟ ಹಾಗೆ 31 ಕಡೆಯಲ್ಲಿ ದಾಳಿ ಮಾಡಲಾಗಿತ್ತು. ಆಗಸ್ಟ್ 23ನೇ ತಾರೀಕು ಸಿಕ್ಕಿಂನಲ್ಲಿ ವೀರೇಂದ್ರ ಪಪ್ಪಿಯನ್ನ ಅರೆಸ್ಟ್ ಮಾಡಲಾಗಿತ್ತು. ಆಗ್ಲೂ ಕೂಡ ಯಾವುದೋ ಕ್ಯಾಸಿನೋಗೆ ಜಾಗ ನೋಡೋದಕ್ಕೆ ವೀರೇಂದ್ರ ಪಪ್ಪಿ ಅಲ್ಲಿಗೆ ಹೋಗಿದ್ರಂತೆ. ಆಗಸ್ಟ್ 24ನೇ ತಾರೀಕು 12 ಕೋಟಿಯಷ್ಟು ನಗದು ಸಿಕ್ಕಿತ್ತು ವೀರೇಂದ್ರ ಪಪ್ಪಿ ಮನೆಯಲ್ಲ, ವೀರೇಂದ್ರ ಪಪ್ಪಿಗೆ ಸೇರಿದಂತ ಕಂಪನಿಗಳಲ್ಲಿ. ಅದಾದ ಬಳಿಕ 6 ಕೋಟಿ ಮೌಲ್ಯದ ಚಿನ್ನ ಬೆಳ್ಳಿ ಎಲ್ಲವೂ ಕೂಡ ಸಿಕ್ಕಿತ್ತು. ಸೆಪ್ಟೆಂಬರ್ 6ನೇ ತಾರೀಕು ಕಳೆದ ವರ್ಷ 17 ಅಕೌಂಟ್ಗಳಲ್ಲಿ 55 ಕೋಟಿಯಷ್ಟು ಹಣವನ್ನು ಫ್ರೀಸ್ ಮಾಡಲಾಗಿತ್ತು. ಅದಾದ ಬಳಿಕ ಅಕ್ಟೋಬರ್ 9ನೇ ತಾರೀಕು 44 ಕೆಜಿಯಷ್ಟು ಚಿನ್ನವನ್ನ ಜಪ್ತಿ ಮಾಡಲಾಗಿತ್ತು. ವೀರೇಂದ್ರ ಪಪ್ಪಿ ಅಂತಿಮವಾಗಿ 4 ತಿಂಗಳುಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂತಾಗಿತ್ತು. ಎಷ್ಟು? 4 ತಿಂಗಳು. ಅಂತಿಮವಾಗಿ ಡಿಸೆಂಬರ್ 30ನೇ ತಾರೀಕು ವೀರೇಂದ್ರ ಪಪ್ಪಿಗೆ ಜಾಮೀನು ಸಿಕ್ಕಿತ್ತು. ಈಗ ಮತ್ತೊಮ್ಮೆ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಅದೇನು ಅಂದ್ರೆ, ನಿನ್ನೆ ಅವರ ಕೃಷಿ ಜಮೀನು ಸೇರಿದಂತೆ ಬೇರೆ ಬೇರೆ ಒಂದಷ್ಟು ಆಸ್ತಿ ಎಲ್ಲವೂ ಕೂಡ ಸೇರಿ, ಸ್ಥಿರಾಸ್ತಿ ಚರಾಸ್ತಿ ಎಲ್ಲವೂ ಕೂಡ ಸೇರಿ ಬರೋಬ್ಬರಿ 177 ಕೋಟಿಯಷ್ಟು ಆಸ್ತಿಯನ್ನ ಸೀಸ್ ಮಾಡಲಾಗಿದೆ. ಎಷ್ಟು? 177 ಕೋಟಿ. ಒಟ್ಟಾರೆಯಾಗಿ ಈಗ ಹೆಚ್ಚು ಕಡಿಮೆ 330 ಕೋಟಿಯಷ್ಟು ಹಣವನ್ನ ಅಥವಾ 330 ಕೋಟಿಯಷ್ಟು ಆಸ್ತಿಯನ್ನ ಸೀಸ್ ಮಾಡಿದಂತಾಗಿದೆ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟ ಹಾಗೆ. ಈಗ ಇಡಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಬರೋಬ್ಬರಿ 2300 ಕೋಟಿ ಅಕ್ರಮ ಆಸ್ತಿಯನ್ನ ಆನ್ಲೈನ್ ಬೆಟ್ಟಿಂಗ್ ಮೂಲಕ ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿ. ಒಂದು ವೇಳೆ ಆಸ್ತಿ ಸಂಪಾದನೆ ಮಾಡೋದಕ್ಕೆ ಯಾರದ್ದು ವಿರೋಧ ಇಲ್ಲ, ಆದ್ರೆ ಯಾವ ರೀತಿಯಲ್ಲಿ ಆಸ್ತಿ ಸಂಪಾದನೆ ಮಾಡ್ತಾರೆ ಅನ್ನೋದು ಇಲ್ಲಿರುವಂತ ಪ್ರಶ್ನೆ. ಜನರನ್ನ ಬೀದಿಗೆ ತಳ್ಳಿ, ಜನರ ಬದುಕನ್ನ ಸರ್ವನಾಶ ಮಾಡಿ, ಜನರನ್ನ ಹಾಳು ಮಾಡಿ ಅದರಲ್ಲಿ ಆಸ್ತಿಯನ್ನು ಸಂಪಾದನೆ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಈಗ ವೀರೇಂದ್ರ ಪಪ್ಪಿಯ ವಿರುದ್ಧ ಇರುವಂತಹ ಆರೋಪವೂ ಕೂಡ ಅದೇ. ಇಡಿ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, 2300 ಕೋಟಿ ಅಕ್ರಮ ಆಸ್ತಿ ಅಂತ ಹೇಳಿ. ಸದ್ಯಕ್ಕೆ ಹೆಚ್ಚು ಕಡಿಮೆ 330 ಕೋಟಿಯಷ್ಟು ಆಸ್ತಿಯನ್ನ ಸೀಸ್ ಮಾಡಿಕೊಳ್ಳಲಾಗಿದೆ. ಇದು ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟ ಹಾಗೆ ಸದ್ಯ ಆಗಿರುವಂತ ಬೆಳವಣಿಗೆ. ನೋಡೋಣ ಮುಂದೆ ಇದು ಯಾವ ರೂಪವನ್ನು ಪಡೆಯುತ್ತೆ, ಅದು ಮುಂದೆ ಕೋರ್ಟ್ಗೆ ಹೋಗುತ್ತೆ. ಅದಾದ ಬಳಿಕ ವೀರೇಂದ್ರ ಪಪ್ಪಿಗೂ ಕೂಡ ಹೋರಾಟ ಮಾಡೋದಕ್ಕೆ ಒಂದಷ್ಟು ಅವಕಾಶಗಳೆಲ್ಲವೂ ಕೂಡ ಇರುತ್ತೆ. ಈ ವೀರೇಂದ್ರ ಪಪ್ಪಿ ಯಾರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಮುಂಚೆ ಬಹಳ ಶ್ರೀಮಂತ ವ್ಯಕ್ತಿ ಅಲ್ಲ. ಅವ್ರ ತಂದೆ ಯಾವುದೋ ಈ ಆಯಿಲ್ ಅಂದ್ರೆ ಎಣ್ಣೆ ಉತ್ಪಾದನೆ ಮಾಡುವ ಅಂಥದ್ದೇನೋ ಇದು ಮಾಡ್ತಾ ಇದ್ರಂತೆ. ಅದಾದ ಬಳಿಕ ಹೇಳ್ಕೊಳ್ಳುವಂತ ಲಾಭ ಅದ್ರಲ್ಲಿ ಇರಲಿಲ್ಲ. ಇವರು ಡಿಗ್ರಿವರೆಗೇನೋ ಓದಿದ್ರು. ಅದಾದ ಬಳಿಕ ಈ ಆನ್ಲೈನ್ ಬೆಟ್ಟಿಂಗ್ ಎಲ್ಲವೂ ಕೂಡ ಸಣ್ಣದಾಗಿ ಶುರು ಮಾಡ್ಕೊಂಡ್ರು. ಅದಾದ ನಂತರ ಗೋವಾ ಕಡೆಗೆಲ್ಲ ಹೋಗಿ ಕ್ಯಾಸಿನೋ, ಆನ್ಲೈನ್ ಬೆಟ್ಟಿಂಗು ಇಂಥದ್ದೆಲ್ಲ ಶುರು ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ರಂತೆ ವೀರೇಂದ್ರ ಪಪ್ಪಿ. ಅದಾದ ನಂತರ ಅವರಿಗೆ ಸಹಜವಾಗಿ ದುಡ್ಡು ಮಾಡಿದಂಥವ್ರಿಗೆ ಪಕ್ಷಗಳು ಟಿಕೆಟ್ ಕೊಡ್ತಾವಲ್ಲ. ಆರಂಭದಲ್ಲಿ ಜೆಡಿಎಸ್ ಪಕ್ಷದಲ್ಲಿ ಇವರಿದ್ರು. ಜೆಡಿಎಸ್ ಪಕ್ಷದಲ್ಲಿ ಹೆಚ್ಚು ಏನು ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಬರ್ತಾರೆ. ಕಳೆದ ಬಾರಿ ಕಾಂಗ್ರೆಸ್ನಿಂದ ಟಿಕೆಟ್ ಅನ್ನು ಕೊಟ್ಟಿದ್ರು. ಆ ಟಿಕೆಟ್ ನಲ್ಲಿ ಗೆದ್ದು ಬಂದಂತವ್ರು ವೀರೇಂದ್ರ ಪಪ್ಪಿ. ನಟ Doddanna ನವರ ಅಳಿಯ ಕೂಡ ಹೌದು ವೀರೇಂದ್ರ ಪಪ್ಪಿ. ಇದು ಪ್ರಥಮ ಬಾರಿಗಲ್ಲ, 2016 ಸಂದರ್ಭದಲ್ಲಿ ನೋಟ್ ಬ್ಯಾನ್ ಆದಾಗ ಆಗ್ಲೂ ಕೂಡ ಅಷ್ಟೇ ಈ 2000 ರೂಪಾಯಿ 500 ರೂಪಾಯಿ ನೋಟನ್ನು ಅಕ್ರಮವಾಗಿ ಸಂಗ್ರಹಿಸಿಟ್ಕೊಂಡಿದ್ದಾರೆ ಅಂತ ಹೇಳಿ ಸಿಬಿಐ ದಾಳಿ ಮಾಡಿತ್ತು. ಆಗ ಇವ್ರ ಮನೆ ಬಾತ್ರೂಮ್ ಅಲ್ಲೆಲ್ಲ ಒಂದಷ್ಟು ಹಣ ಸಿಕ್ಕಿತ್ತು. ಸಿಬಿಐ ಅಧಿಕಾರಿಗಳೇ ಶಾಕ್ ಆಗಿದ್ರು. ಆದ್ರೆ ಸಿಬಿಐ ಅಧಿಕಾರಿಗಳಿಗೆ ಸೂಕ್ತ ಸಾಕ್ಷ್ಯಾಧಾರವನ್ನ ಆ ಸಂದರ್ಭದಲ್ಲಿ ನೀಡೋದಕ್ಕೆ ಸಾಧ್ಯ ಆಗಲಿಲ್ಲ. 5 ಕೋಟಿನಷ್ಟು ಹಣ ಸಿಕ್ಕಿತ್ತು. ಅದಾದ ಬಳಿಕ ಸಿಬಿಐ ಅಧಿಕಾರಿಗಳು ಹಣವನ್ನೆಲ್ಲವನ್ನು ಕೂಡ ಹಿಂದಿರುಗಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಇದು ವೀರೇಂದ್ರ ಪಪ್ಪಿಯವರ ಒಂದಷ್ಟು ಹಿನ್ನೆಲೆ. ಅವ್ರು ಘೋಷಣೆ ಮಾಡ್ಕೊಂಡಿರುವಂತಹ ಆಸ್ತಿಯೇ 100 ಕೋಟಿ ಮೇಲೆ ಇದೆ. ಒಂದು ವೇಳೆ ಒಟ್ಟಾರೆ ನೀವೇನ್ ಹೇಳ್ತೀರಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.